ಅರ್ಧಕ್ಕೆ ನಿಂತೋಯ್ತಲ್ಲೋ ಇವಂದು ಅರ್ಧನೇ ಕೆಪಾಸಿಟಿ.
ಎಷ್ಟೇ ಪ್ರಯತ್ನ ಪಟ್ಟರು ರಾಜರಾಮನ ಸಾವನ್ನ ತಡೆಯಕ್ಕಾಗ್ಲಿಲ್ಲ. ನಮ್ಮಪ್ಪನ ಕಪಿಮುಷ್ಟಿಗೆ ಸಿಕ್ಕಿ ರಾಜರಾಮನ ಸಂಸಾರ ಕರಾಳ ಛಾಯೆಯ ಕಪ್ಪು ಕತ್ತಲೆಗೆ ಪಾದಾರ್ಪಣೆ ಮಾಡಿಬಿಡ್ತು. ತಂದೆ ಮಾಡಿದ ತಪ್ಪಿಗಾಗಿ ಮಗನಾಗಿ ಹುಟ್ಟಿದ ನಾನು ರಾಜಾರಾಮನ ಸಂಸಾರವನ್ನ ಕಾಪಾಡಲೇಬೇಕು. ಇರ್ಲಿ, ಕಾಪಾಡೇ ಕಾಪಾಡ್ತೇನೆ. ಹಲೋ ಹೇಳಿ ಸರ್. ಹಲೋ ಹೇಳಿ sir. Triple seven speaking. Okay sir, ಈಗ ಬರ್ತೀನಿ ಸರ್. ಛೇ, ಒಂದು ಕಡೆ ಕರ್ತವ್ಯದ ಕರೆ, ಮತ್ತೊಂದು ಕಡೆ ರಾಮನ ಸಂಸಾರ. ಯಾವುದಕ್ಕೆ ಬೆಲೆ ಕೊಡ್ಲಿ? ಇರಲಿ, ಮೊದಲು ಕರ್ತವ್ಯಕ್ಕೆ ಕರೆಗೆ ಬೆಲೆ ಕೊಟ್ಟು ಅನಂತರ ರಾಮನ ಸಂಸಾರವನ್ನ ಕಾಪಾಡ್ತೇನೆ. ಈಗ ಅರ್ಜೆಂಟಾಗಿ ನಾನು ಡೆಲ್ಲಿಗೆ ಹೋಗ್ಬೇಕಾಗಿದೆ, ಬರ್ತೀನಿ.
ಆಸೆಗಳು ನೂರಾರಿದ್ದರೂ ಚಿಂತೆ ಮಾತ್ರ ಒಂದೇ, ಅದು ಶ್ರುತಿಯ ಶೀಲವನ್ನ ಬೇಟೆಯಾಡುವುದು. ಹಾಗೇನಾದರೂ ನನ್ನಾಸೆಯ ಕುಡಿ ಕವಲೊಡೆದರೆ ನಾನೇ ಧನ್ಯ. ಸಾವಿರಾರು ಎಂಗೆಳೆಯರ ಮಧ್ಯೆ ಎದ್ದು ಕಾಣುವ ಶ್ರುತಿಯ ಅಂದ ಚಂದಗಳು ನನ್ನ ಮನಸ್ಸನ್ನ ಕದಡಿ ದಿನ ದಿನ ನನ್ನನ್ನ ಹುಚ್ಚನಾಗಿಸುತ್ತಿದೆ. ಹುಚ್ಚು ಪೆಚ್ಚಾಗಿ ಮುಚ್ಚುವ ಮುನ್ನ ಕಚ್ಚಬೇಕು ಶ್ರುತಿಯ ಕೆಂದುಟಿಯನ್ನ. ಅಪ್ಪಿ ಮುದ್ದಾಡಬೇಕು ಮಧು ತುಂಬಿದ ಯೌವನದ ತಾರುಣ್ಯವನ್ನ. ಒತ್ತು ನೆತ್ತಿಗೇರಿ ಸೂರ್ಯನ ಕಿರಣ ನೆತ್ತಿ ಕಾದಿ ಪಿತ್ತ ಮೇಲಾದರೂ ನಿತ್ಯ ಬರಬೇಕಾದ ಶ್ರುತಿ ಹಿಂದೇಕೋ ತಡ ಮಾಡಿದಳು ಕಾಣೆ. ಸಮಯ ಕಳೆದಷ್ಟು ಸಂಯಮ ಹೊರಹೊಮ್ಮುತ್ತಿದೆ, ಆಕಾಶದತ್ತರಕ್ಕೆ ಚುಮ್ಮುತ್ತಿದೆ ಮನಸ್ಸಿನ ಮರಕಟ.
ನನ್ನಾಸೆಯ ಸಾಗರಕ್ಕೆ ಬರಲೇಬೇಕು ಮೀನಾಗಿ ತೇಲಾಡುತ್ತಾ. ಈ ಅಂಗನನ ಅಂಗಳದ ಬಳ್ಳಿಗಳ ಸೆಳೆತದಲ್ಲಿ ಆ ಯೌವನದ ಸಿಹಿ ಇರುವೇನ ಶಕ್ತಿ ಮೀರಿ. ಶ್ರುತಿಯ ಅಂದವಾದ ಶಿಖರವನ್ನೇರಿ ಕಲ್ಲು ಮುಳ್ಳುಗಳನ್ನ ಬೇರ್ಪಡಿಸಿ ಅವಳಂಗಂಗಗಳ ಸುಖವನ್ನ ಸವಿಯಲೇಬೇಕು. ಇಲ್ಲವಾದರೆ ಈ ನನ್ನ ಜೀವನ ನಿಷ್ಪ್ರಯೋಜನ. ಶ್ರುತಿ, ಶ್ರುತಿ ಎಂಬ ಎರಡು ಅಕ್ಷರಗಳಲ್ಲಿ ಅದೆಂತಹ ಮೋಹಕತೆ ತುಂಬಿದೆ. ಶ್ರುತಿ, ದಾರಿ ತಪ್ಪಿ ಬಂದ ಕುರಿ, ಹುಟ್ಟಿನ ಗುಟ್ಟರಿಯದ ಬಂದ ಕುರಿ ತೋಳದ ಕೈಗೆ ಸಿಕ್ಕಂತಾಯಿತು.
ಒಂಟಿ ಹೆಣ್ಣು ಕಾಡಡವಿಲಿ ಸಿಕ್ಕಿದಳೆ ಅಂತ ಹುಬ್ಬಿದ ಮಬ್ಬಿನ ಪೌರುಷದ ಮಾತು ತೋರಿಸ್ ಬರ್ಬೇಡ. ಹ, ನನ್ನಂತ ಹೆಣ್ಣು ನಿನ್ನಂತರ ಪಾಲಿಗೆ ಹುರಿ ಗಣ್ಣು ಕಣೋ, ನಿನ್ನಂತ ಷಂಡರ ಪಾಲಿಗೆ ಹುರಿ ಗಣ್ಣು.
ಈ ಎಂಟದ ಬಂಟನಿಗೆ ಸೆಂಡನೆಂಬ ಉಚ್ಚರಿಸುವ ಈ ನಿನ್ನ ಬಂಡ ಗುಂಡಿಗೆಯನ್ನ ಮೆಚ್ಚಲೇಬೇಕು. ಶ್ರುತಿ, ನೀನು ಪ್ರಕೃತಿಗೆ ಸಿರಿ. ಆ ಪ್ರಕೃತಿಯು ಅರಸನ ಹೂಬನದ ಪುಷ್ಪ. ಈ ಸಿರಿಯ ಏಕಾಂತದಲ್ಲಿ ಬಂದ ನೀನೊಂದು ಕುರಿ.
ಹೆಣ್ಣು ಪ್ರಕೃತಿ ಸಿರಿ ನಿಜ. ಹೆಣ್ಣು ಹೋಲಿದ್ರೆ ನಾರಿ, ಮುನಿದ್ರೆ ಮಾರಿ. ನಿನ್ನಂತ ಕಾಮುಕರಿಗೆ ನಾನ್ ಯಾವಾಗ್ಲೂ ಮಾರಿಯಾಗೆ ಇರ್ತೀನಿ ಕಣೋ.
ನಾರಿ, ನಾ ರಚಿಸಬೇಕೆಂದಿರುವ ತವರಿನ ತಮ್ಮ ನಾಟಕದ ಮೊದಲನೇ ದೃಶ್ಯದಲ್ಲಿ ಈ ನಿನ್ನ ಬಾಯಿಂದ ಈ ಖಳನಾಯಕನಿಗೆ ಬೇರೆ ನುಡಿಯ ಬಾಣ.
ಶ್ರುತಿ, ನನ್ನೊಂದಿಗೆ ನೀನು ಒಂದು ರಾತ್ರಿ ಕಳೆಯಲು ನಿನಗೆಷ್ಟು ಹಣ ಬೇಕು ತಗೋ ಶ್ರುತಿ.
ಹಣ? ಹ? ಹಣ? ಹಣ ತೃಣಕ್ಕೆ ಸಮಾನ ಕಣೋ. ಇನ್ನೊಂದೇ ಒಂದು ಮಾತಾಡಿದ್ರು ಸರಿ ಇರೋದಿಲ್ಲ. ಹ, ನಿನ್ನಂತ ಕಾಮಕರಿಗೆ ಹೆಣ್ಣು ಸರಿಯಾದ ಪಾಠನ ಕಲ್ಸೆ ಕಲಿಸ್ತಾಳೆ ಕಣೋ. ಹೆಣ್ಣಿಗೆ ಶೀಲನೆ ಸಂಪತ್ತು, ಅದೇ ಸರ್ವಶಕ್ತಿಯ ಸ್ವತ್ತು ಕಣೋ.
ಏಯ್! ಪುರಾಣದ ಪುಟಗಳನ್ನು ತಿರುವಿ ಹಾಕುತ್ತಿರುವ ತಿಳಿಗೇಡಿ ಎಣ್ಣೆ, ದೇಹ ಸುಖವನ್ನು ಹೊಂದಲು ಈ ನಿನ್ನ ಶೀಲಕ್ಕೆ ಬೆಲೆ ಬೇರೆ ಕೇಡು. ಈಗಲೇ ಈ ನಿನ್ನ ಶೀಲಾರಣ ಮಾಡಿ ಈ ನಿನ್ನ ಕೆಂದುಟಿಯನ್ನು ಕಚ್ಚಿ ರುಚಿ ನೋಡಬೇಕೆಂಬುದೇ ನನ್ನ ಛಲ.
ಮಿಸ್ಟರ್ ಅವಿನಾಶ್, ಇವಳು ಭಾರತದ ಆರ್ಯ ನಾರಿ ಕಣೋ. ಸ್ತ್ರೀಯರಿಗೆ ಭಾರತದಲ್ಲಿ ಪವಿತ್ರವಾದ ಸ್ಥಾನ ಇದೆ. ಇಂಥ ಪತಿವ್ರತೆಯನ್ನ ಕೆಣಕಿದ್ರೆ ಆ ಪತಿವ್ರತೆ ಕಾರ್ಗಿಚ್ಚಿನಲ್ಲಿ ನಿನ್ನಂತ ಕಾಮಕರು ದಹನ ಆಗೋಗ್ತಾರೆ ಕಣೋ, ದಹನ ಆಗೋಗ್ತಾರೆ, ತಿಳ್ಕೊ.
ಶ್ರುತಿ, ಬರೀ ಮಾತಿನಲ್ಲೇ ಸಮಯ ಕಳೀತಿದೆ ಹೊರತು ನಿನ್ನ ನನ್ನ ದೇಹ ಮಿಲನವಾಗುತ್ತಿಲ್ಲ. ನಿನ್ನಂಗ ಸಂಗ ಸವಿಯುವ ಸರದಾರ ಈ ಅವಿನಾಶನ ಆಕ್ರೋಶಕ್ಕೆ ಬಣಿಯಾಗಬೇಡ. ಬಾ ಶ್ರುತಿ, ಬಾ, ಬಂದು ಈ ನನ್ನ ತೋಳ್ಬಂದಿಯಲ್ಲಿ ಸೆರೆಯಾಗು.
ಬೇಡ ಬೇಡ, ದಯವಿಟ್ಟು ಬಿಟ್ಬಿಡು. ಚಿಕ್ಕದ್ರಿಂದನೂ ಬಡತನದ ಬೇಗೆಲೆ ಬಂದು ಕಟ್ಟಿದ ಆಶಾ ಗೋಪುರಕ್ಕೆ ಕೊಡ್ಲಿ ಪೆಟ್ಟು ಬಿದ್ದು ಜೀವನ ಪೂರ್ತಿ ನರಕದ ಬೇಗೆಲಿ ಕೆಂಡಿರೋ ನನ್ನಂತ ಅಭಾಗಿನಿಯ ಮಾಲಿನಿಯ ಮಾನಾರಣ ಮಾಡೋದು ತಪ್ಪು. ನಿನ್ನ ಕೈ ಮುಗಿದು ಬೇಡ್ಕೊಳ್ತಾ ಇದ್ದೀನಿ, ಬಿಟ್ಬಿಡು. ಇಲ್ಲ ಅಂದ್ರೆ ನಿನ್ನಂತ ಷಂಡರ ಪಾಲಿಗೆ ನನ್ನಂತ ಮೋನಿಯರು ನಾ ಮುಟ್ಟಿದ್ರೆ ಹೋದ್ರೆ ಬೆಂಕಿ ಕೆಂಡನ ಕಂಡಲ್ಲಿ ಕಟ್ಕೊಂಡೋಗೆ ಕಣೋ.
ಏಯ್, ಮುಂದಿಟ್ಟ ಹೆಜ್ಜೆಯನ್ನ ಹಿಂತೆಗೆಯುವುದು ನನ್ನ ಜೈಮಾನಕ್ಕೆ ಬಂದಿಲ್ಲ. ಕಾಳ ಸರ್ಪವನ್ನು ಕೆಣಕುವುದು ಅಂದ, ನೀನು ನನ್ನನ್ನ ಕೆಣಕುವುದು ಅಂದ. ಸುಮ್ಮನೆ ನನ್ನನ್ನ ಸತಾಯಿಸ್ಬೇಡ. ಬಾ ಶ್ರುತಿ, ಬಾ.
ಏಯ್, ಏನು ಇಷ್ಟು ಪರಿಪರಿಯಾಗಿ ವಿಧ ವಿಧವಾಗಿ ನಿನ್ನನ್ನು ಆಂಗ್ಲಾಚಿ ಬೇಡ್ಕೊಂಡ್ರು ನಿನ್ನ ಅಲ್ಲಿ ಕರುಣೆ ಅನ್ನೋದಿಲ್ವಾ? ನೀನು ಮನುಷ್ಯ ಅಲ್ಲ ಕಣೋ, ಮಾನವೀಯತೆ ಇಲ್ಲದೆ ಇರೋ ಪಶು ನೀನು.
ಮಾನವೀಯತೆ ಮಾನ ಎಂಬುದು ಇದ್ದರಲ್ಲವೇ, ಅದು ಎಂದು ಸೂಳೆಯರ ಮನೆ ಸೊತ್ತಾಗದು. ನಿನ್ನಂತ ಸುಳೆಯರು ಹರುಚಿ ಕಿರುಚಿ ಬಿಟ್ಟಿ ಹೋದ ಶಬ್ದಾಲಂಕಾರವಷ್ಟೇ ಆ ನಿನ್ನ ಮಾನವೀಯತೆ.
ಮಾನವೀಯತೆ ಬಗ್ಗೆ ಅರಿವೇ ಇಲ್ಲದೆ ಇರುವಂತ ಮೂಡ ಕಣೋ ನೀನು. ಭರತ ಖಂಡದ ಅಖಂಡ ಜನಸ್ತೋಮದ ಎದುರು ಮಾನವೀಯತೆಗೆ ಬೆಲೆ ನಿನಗೆ ಗೊತ್ತಿಲ್ಲ ಕಣೋ. ನೋಡು, ಕೊನೆಯದಾಗಿ ನಿನ್ನ ಕೈ ಮುಗಿದು ಬೇಡ್ಕೋತಾ ಇದ್ದೀನಿ. ನಾನು ನಾನಿನ್ನ ಒಡ ಹುಟ್ಟಿದ ತಂಗಿ ಅಂತ ತಿಳ್ಕೊ. ದಯವಿಟ್ಟು ನನ್ನನ್ನ ಬಿಟ್ಬಿಡು ಅಣ್ಣ, ಬಿಟ್ಬಿಡು.
ಅಣ್ಣ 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 ಎಂದು ಸಣ್ಣ ಮಾತನಾಡಿ ಸುಣ್ಣ ಬಳಿದುಕೊಂಡು ಬಣ್ಣ ಬಣ್ಣದ ಬದುಕನ್ನು ಬದುಕುತ್ತಿರುವ ಜನರೆಷ್ಟಿದ್ದಾರೆ ಈ ಪ್ರಪಂಚದಲ್ಲಿ. ನೀನು ಅಣ್ಣ ಎಂದ ಮಾತ್ರಕ್ಕೆ ನನ್ನ ದೇಹದಲ್ಲಿ ಕಾವೇರಿರುವ ಕಾಮದ ಕಾವು ಕರಗುವುದಿಲ್ಲ. ನೀನು ಆಡುತ್ತಿರುವ ಮಾತುಗಳೆಲ್ಲ ರಾಜಕೀಯ ದುಶ್ಯಾಸನರ ಭಾಷಣದ ಸತ್ತ. ಶ್ರುತಿ, ಕಮಾನ್, ಬಂದು ನನ್ನನ್ನ ಸೇರ. ಕಮಾನ್ ಶ್ರುತಿ, ಕಮಾನ್.
ಬಿಡು ಬಿಡು ಬಿಡು
ಇಲ್ಲೋ ಕಾಮಂದ,
ಬಿಡು ನನ್ನನ್ನ. ಬಿಡು
ಬಿಡು,
ಬಿಡು.
ನಿಲ್ಲೋ ಕಾಮಂದ. ನಿನ್ನ ತಾಯಿ ನಿನಗೆ ಗಂಡು ಅಂತ ಜನ್ಮ ಕೊಟ್ಟದ್ದಕ್ಕೆ ಸಾರ್ಥಕವಾಯಿತು. ಇಂಥ ಅಬಲ ಹೆಣ್ಣಿನ ಮೇಲೆ ಸರ್ವಾಧಿಕಾರದ ಪರಮಾವಧಿ ಬೇಸ್.
ಏಯ್, ರಸಿಕತನ ರಸಿಕತೆಯ ವೈಭವದ ಕನಸು. ಅದನ್ನ ನೆನಸು ಮಾಡಿಕೊಳ್ಳುವುದು ನನ್ನಂತ ಶ್ರೀಮಂತ ಧೀಮಂತ ಛಲದಾರರ.
ಯಾವುದೋ ನಿನ್ನಕ್ಕು ನನಗೆ ಗೊತ್ತಿಲ್ಲದೆ ಇರೋದು ಯಾವುದೋ ನಿನ್ನಕ್ಕು. ಶ್ರೀಯಾಗಿ ಸಿ ಶ್ರೀಯಾಗಿ ಒಂಟಿಯಾಗಿ ಸಿಕ್ಕಿದ ಸ್ತ್ರೀ ಮೇಲೆ ಅತ್ಯಾಚಾರ ಬಲಾತ್ಕಾರ ಮಾಡುವುದೇ ನಿನ್ನ ಛಲಗಾರನ ಮುಸಂಡಿತನ ಅಲ್ಲವೇ?
ಶೃಂಗಾರ ಲೀಲೆಯಲ್ಲಾಡಲೆಂದೇ ಇಂಥ ಶಿಲಬಾಲೆಯನ್ನ ನಿರ್ಮಿಸಿದ್ದಾನೆ ಆ ದೇವರ.
ಅದು ಈ ಪ್ರಕೃತಿ ಪ್ರತಿಯೊಬ್ಬ ಗಂಡಸಿಗೆ ಕೊಟ್ಟ ವರಪ್ರಸಾದ.
ನಿನ್ನ ಶೃಂಗಾರದ ಲೀಲೆಗೆ ಅಬಗಿಣಿಯರ ಕಣ್ಣಲ್ಲಿ ನೀರಿನ ಬದಲು ರಕ್ತ ಬರುತ್ತದೆ ಕಣೋ ಮೂರ್ಖ. ಅವರಿಗೂ ಒಂದು ಮನಸ್ಸಿದೆ, ಆ ಮನಸ್ಸಿಗೆ ನೋವಾಗ್ತದೋ ಮೂರ್ಖ.
ಕಪ್ಪೆಗೆ ನೋವಾಗುತ್ತೆ ಅಂತ ಹಾವು ಸುಮ್ಮನಿದ್ರೆ ಅದರ ಹಸುವನ್ನ ನೀಗಿಸುವವರು ಯಾರು? ಕಪ್ಪೆಗೆ ಹಾವ, ಹಾವಿಗೆ ಹದ್ದು. ಇದು ಈ ಜಗದ ರೀತಿ ನೀತಿಗಳ. ಪ್ರಕೃತಿಯ ಸೌಂದರ್ಯವನ್ನ ಸೆರೆ ಹಿಡಿಯುವಂತ ಹೆಣ್ಣಿರುವುದೇ ಗಂಡಸಿನ ರಸಿಕತೆಯ ರಸಿಕತನವನ್ನ ನೀಗಿಸಲೆಂದ.
ನಿಜ, ಗಂಡಸಿಗೆ ರಸಿಕತನವನ್ನು ತರಲೆಂದೇ ಎನ್ನಿದ್ದಾರೆ. ಆದರೆ ಅದೇ ಹೆಣ್ಣು ಗಂಡಸಿಗೆ ತಾಯಿಯಾಗಿ, ಅಕ್ಕನಾಗಿ, ತಂಗಿಯಾಗಿ, ಅತ್ತಿಗೆಯಾಗಿ ಬಾಳಿಗೆ ಬೆಳಕಾಗಿದ್ದಾರೆ. ಇಂಥ ಇಂಥವರು ಇಂಥ ಮಾತು ನಿನಗೆ ಗೊತ್ತಿಲ್ಲದೆ ಇರುವುದೇ ನಮ್ಮ ಸಮಾಜದ ದುರ್ದೈವ.
ನಿನ್ನ ರೀತಿ ನೀತಿಗಳು ತೋಳದ ಮುಂದೆ ಹರಿಕತೆ ಮಾಡ್ದಾಗೆ ಅದನ್ನ ಕೇಳುವ ಜನಗಳ ಮುಂದೆ ಹೇಳು, ನಿನಗೆ ಜನ ಮೆಚ್ಚುಗೆ ಆದ್ರೂ ಸಿಗುತ್ತದೆ. ಅದನ್ನ ಬಿಟ್ಟು ನೀನು ನನ್ನ ಮುಂದೆ ಹೇಳಿದ್ರೆ ಕುರಿ ತೋಳದ ಮುಂದೆ ಹರಿಕತೆ ಮಾಡ್ದಾಗೆ. ನೋಡು, ಈ ಅವಿನಾಶನ ಕಾಮ ಆರಿ ತಣ್ಣಗಾಗುವ ಮೊದಲು ನೀನು ನಿನ್ನ ದಾರಿಯನ್ನ ನೋಡ್ಕಂದ್ರೆ ಇಬ್ರಿಗೂ ಕ್ಷಮ. ಇಲ್ಲ ಅಂದ್ರೆ ಈ ಅವಿನಾಶನ ಹತ್ತಾರು ಅವತಾರಗಳಲ್ಲಿ ಒಂದು ಅವತಾರನ ನಾನೇನಕ್ಕೆ ತೋರ್ಬೇಕಾಗುತ್ತ?
ನಿನ್ನ ಮೂರ್ಖತನದ ಅಟ್ಟಾಸಕ್ಕೆ ಎದರಿ ಭಾರತದ ನಾರಿಯ ಮಾನಭಂಗವಾಗುತ್ತಿದ್ದರು ಎದರಿ ಏಡಿ ಹೋಗುವ ಏಡಿಯಲ್ಲ ಈ ಚುರಕಮತಿ. ಬಾರ, ಅದೇ ನಿನ್ನ ಪರಾಕ್ರಮ ತೋರ.
ಬಲೆ ನಿನ್ನೆ ಮೊನ್ನೆ ಮದ್ದೂರಿಗೆ ಕಾಲಿಟ್ಟ ಕುನ್ನಿಯಿಂದ ಪ್ರತಿಭಟನೆಯ ಪ್ರತಿಕಾರ ಮೆಚ್ಚಲೇಬೇಕು ಈ ನಿನ್ನ ಗಂಡಿನ ಬಂಡ ಗುಂಡಿಗೆಯನ್ನ.
ಶ್ರುತಿ, ಸುಮ್ಮನೆ ನನ್ನ ಆಕ್ರೋಶದ ಆಮಂತ್ರಣಕ್ಕೆ ಬಲಿಯಾಗಬೇಡ. ಬಾ ಶ್ರುತಿ, ಬಾ ಶ್ರುತಿ.
ನಿಲ್ಲೋ ಕಾಮಂದ, ನಿನ್ನೊಂದೆಜ್ಜೆ ಮುಂದಿಟ್ಟರು ಪರಿಣಾಮ ನೆಟ್ಟಗಿರುವುದಿಲ್ಲ. ಶ್ರುತಿ, ನೀನು ಹೋಗಮ್ಮ, ಈ ನಾಯಿನ ನಾನ್ ನೋಡ್ಕತೀನಿ ಹೋಗಮ್ಮ.
ಏ, ಕೈಗೆ ಸಿಕ್ಕ ಬೇಟೆಯನ್ನ ಬೇಟೆಯಾಡುವುದು ನಿಜವಾದ ವೈರರ ಲಕ್ಷಣ. ಅದನ್ನ ಬಿಟ್ಟು ಎದುರು ಹಿಮ್ಮೆಟ್ಟುವುದು ಕೈಲಾಗದವರ ಲಕ್ಷಣ. ಒಂದು ಹೆಜ್ಜೆ ಮುಂದೆ ಇಟ್ಟಿಯ ಜೋಕೆ.
ಶ್ರುತಿ, ನೀನ್ ಎದುರು ಬೇಡ ಹೋಗಮ್ಮ, ಇವನ್ನ ನಾನ್ ನೋಡ್ಕತೀನಿ, ನೀನ್ ಹೋಗಮ್ಮ, ನಾನ್ ನೋಡ್ಕತೀನಿ ಹೋಗಮ್ಮ. ಇಲ್ಲೋ ಕಾಮಂದ, ತೋರ್ಸ ನಿನ್ ಪರಾಕ್ರಮವನ ಏನದೆ ಅಂತ. ನೀನೊಬ್ನೇ ಗಂಡ್ಸಲ್ಲ ಕಣೋ, ನಿನ್ನಂತ ಗಂಡಸರು ನಿನ್ನೂ ಇದ್ದಾರೆ. ಒಂದೆಜ್ಜೆಯನ್ನು ಮುಂದಿಟ್ಟರೆ ಪರಿಣಾಮ ನೆಟ್ಟಗಿರುವುದಿಲ್ಲ. ನಿನ್ನ ಅಡ್ಡ ದಾರಿಯನ್ನ ಹಿಡಿದರೆ ನಿನ್ನ ಪಾಲಿಗೆ ನಾನೇ ಮೃತ್ಯು ಆಗಬೇಕಾಗುತ್ತದೆ. ಹುಷಾರ್.
ಕೈಗೆ ಬಂದ ತುತ್ತು ಬಾಯಿಗೆ ಸಿಗದಂತಾಯಿತು ಎಲ್ಲ ವಿವೇಕಿಯ ವಿವೇಕತನದಿಂದ. ಇರಲಿ, ಕಾಲಚಕ್ರದ ತಿರುಗುವಿಕೆಯಲ್ಲಿ ಶ್ರುತಿಯನ್ನ ಮತ್ತೊಮ್ಮೆ ಸಂಧಿಸಿ ಅವಳ ಅಂಗಂಗದ ಮೇಲೆ ಸಂಗ ಸುಖವನ್ನು ಸವಿದು ಮುತ್ತು ಕೊಟ್ಟಿ ಮುದ್ದಿಸುವೆ. ಸಹಜ ಲೋಕದ ಸುಂದರ ಹೂ ಬನದಲ್ಲಿ ಸಿಕ್ಕಿರುವ ಅಪರೂಪದ ಸುಂದರಿಯನ್ನ ಬಿಟ್ಟು ಬಿಡಲು ನಾನೇನು ನರಸತ್ತನಾಮರ್ದನಲ್ಲ. ಹಂಗನೆಯ ಪಲ್ಲಂಗದ ಮೇಲೆ ರತಿ ಕ್ರೀಡೆ ನಾಡಿ ರಸಿಕ ಸುಖವನೊಂದಿದಾಗಲೇ ಈ ಅವಿನಾಶನಾತ್ಮಕ್ಕೆ ನೆಮ್ಮದಿ. ಆ? <laughs> ನಾಸ ನಾಸ that is ಅವಿನಾಶ.
ನಗರ ಹವಿನ ಜೊತೆ ಸರಸ ಸರಿಯಲ್ಲ, ನಗರ ಹಾವಿನ ಜೊತೆ ಸರಸ ಸರಿಯಲ್ಲ, ಈ ಅವಿನಾಶನ ಜೊತೆ ಜಗಳವು ತರವಲ್ಲ. ಗಂಡುಗಲಿ ರಾಮನ ಕೆಂಕೋರಿಲ್ಲ, ಗಂಡುಗಲಿ ರಾಮನ ಕೆಂಕೋರಲ್ಲ, ನಾಗ ನಾಣ ನನ್ನೊಂಗೆಲ್ಲ ವೀರಾದಿ ವೀರ ಕಣ.